<laughs> ಅರೆ, ಅದಕ್ಕೆ ಏನಿದು?
ಇದನ್ನ ನಾನು ಹೊಸ ಮನೆಗೆ ಅಂತ ತಂದೆ.
What coincidence, ನಾನು ಇದನ್ನ ಹೊಸ ಮನೆಗೆ ಅಂತಾನೆ ತಂದೆ.
ಸರಿ, ನೀವಿಬ್ರು ಒಂದ್ ಕೆಲಸ ಮಾಡಿ ಒಟ್ಟಿಗೆ ತೆಗೀರಿ. ಸಿಂಪಲ್.
ಬ್ರಿಲಿಯಂಟ್ ಐಡಿಯಾ ಅಣ್ಣ, let's do that. ಅದು ಅದಕ್ಕೆ ವಿಷಯ ಏನಂದ್ರೆ, ಆ್ಯಕ್ಚುಲಿ ಈ ಮನೆ ಅನುಗ್ ಸೇರಿದ್ದು, ಜೊತೆಗೆ ಅನು ಇದಕ್ಕೆ ಪ್ರೇರಣೆ ಕೊಟ್ಟಿದ್ದು. ಹಾಗಾಗಿ ಈ ನೇಮ್ ಪ್ಲೇಟು ಅನು ಹೆಸರಲ್ಲಿ ಇರಲೇಬೇಕು.
ಹೌದು, ಈ ಮನೆ ಅನು ಹೆಸರಲ್ಲಿದೆ, ಅನು ಮನೆ. ಆದ್ರೆ ಮಿಕ್ಕ ಫ್ಯಾಮಿಲಿ ಮೆಂಬರ್ಸ್ ಕೂಡ ಇಲ್ಲೇ ಇರ್ತಾರಲ್ವಾ? So doesn't it make sense that name plate ಮೇಲೆ ಇಡೀ ಫ್ಯಾಮಿಲಿ ಹೆಸರಿರ್ಬೇಕಂತ?
ಆ್ಯಕ್ಚುಲಿ ವಿಷಯ ಏನಂದ್ರೆ, ಅದಕ್ಕೆ ಅನು ಹೆಸರು ನನ್ನ ಮನಸ್ಸಿನ ಮೇಲೆ ಬರ್ದಾಗಿದೆ, ನನ್ನ ವ್ಯಕ್ತಿತ್ವದ ಮೇಲೆ ಬರ್ದಾಗಿದೆ. So this name plate is just a matter of ಹೆಸರು ಮಾತ್ರ ನನ್ನ ಅನುದೇ ಇರಬೇಕು.
Thank you. ನೀವು ನನ್ನ ಬಗ್ಗೆ ಇಷ್ಟೆಲ್ಲ ಯೋಚಿಸಿದ್ದಕ್ಕೆ thank you. ಜೊತೆಗೆ ನೀವು ಕುಟುಂಬದ ಬಗ್ಗೆ ಹೆಚ್ಚಾಗಿ ಯೋಚಿಸಿದ್ರಿ, ಅದಕ್ಕಾಗಿ thank you. ನಾನು ತುಂಬಾನೇ ಅದೃಷ್ಟವಂತೆ, ಯಾಕಂದ್ರೆ ನನಗೆ ಇಷ್ಟು ಒಳ್ಳೆ ಗಂಡ ಸಿಕ್ಕಿದ್ದಾರೆ, ಜೊತೆಗೆ ಓರ್ಗಿತ್ತಿ ಕೂಡ.
ಹಾಗಿದ್ಮೇಲೆ ನೀನ್ ಇವ್ರಿಬ್ರಲ್ಲಿ ಯಾರ್ದಿರ್ಲಿ ಅಂತ್ಯಾ?
ಇಬ್ರದು. ಅಲ್ಲ, ಯಾವ ನಿಯಮ ಇದೆ ಹೇಳಿ, ಎಲ್ ಬರ್ದಿದೆ ಹೇಳಿ, ಮನೆ ಮುಂದೆ ಒಂದೇ ನೇಮ್ ಪ್ಲೇಟ್ ಇರ್ಬೇಕು ಅನ್ನೋದು? ಎರಡನ್ನೂ ಹಾಕೋಣ.
ಫ್ಯಾಂಟಾಸ್ಟಿಕ್ ಅನು, ಈ ಐಡಿಯಾ ನಮ್ಮ ತಲೆಗೆ ಮೊದಲೇ ಯಾಕೆ ಬರಲಿಲ್ಲ? ನಾವು ಹಾಗೆ ಮಾಡೋಣ ಅನು. There you go.
ಹೇ ಮರಳಿ ಅರಳಿತು ಮನದ ಭೂಮಿ, ಕೇಳೆ ಕೃಷ್ಣನ ಚಿರಪ್ರೇಮಿ. ಹೇ ಕೊಳಲಿನ ಗಾನಕ್ಕೆ ಮೂಡಿತು ಮನದಿ ಹೊಚ್ಚ ಹೊಸ ವೃಂದಾವನ.
ಈಗ ಪಾರ್ಟಿ ಶುರು ಮಾಡೋಣ.
ಎಸ್ ಚಿಕ್ಕಮ್ಮ, ನೀವು ಎಷ್ಟು cool.
Coolest
and the best.
Let's party.
Yeah.
Come on.